ಬೇರೆಗೆ ಇದೊಂದು ಫ್ಯಾಷನ್ ಆಗೋಗಿದೆ ಅಂತ ಹೇಳ್ತೇನೆ ಅವನೊಬ್ಬ ನೀಚ ಅವಿವೇಕಿ ಅಡ್ನೇಳಿ ಇವತ್ತಿಗೂ ಅವರು ಸಂವಿಧಾನವನ್ನು ಯಾವ ರೀತಿ ಜೈ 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 ಫೋಟೋ ಅಮಿತ್ ಶಾ ಹೇಳಿದ್ದ संविधान विरोधी समीक्षा धके देखो धके देखो गरीफी गड़ी पार गार जय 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 नमः प्रतिमतन बेंबलसी ಅನಂತ ಅವ್ರು ಬಂದಿದ್ದಾರೆ ಅವ್ರಿಗೂ ಭೀಮಾ ಉನ್ನಯಗಳು ಅನಂತ ನಾಯಕ್ ದಯಮಾಡಿ ನಮ್ಮ ಜೊತೆಯಲ್ಲಿ ಇದ್ದಾರೆ ಈಗ ಕೃಷ್ಣಪ್ಪನವರು ಕನ್ನಡ ಕೃಷ್ಣಪ್ಪನವರು ಒಂದೆರಡು ಸ್ಲೋಗನ್ ಹಾಕಿ ನಮ್ಮ ಅನಂತ ನಾಯ್ಕ್ ಅವ್ರು ಮಾತಾಡ್ಬೇಕಂತ ನಾನು ಕೇಳ್ಕೊಂತೀವಿ ನಾವೆಲ್ಲರೂ ಸೇರಿ ಇವತ್ತು ಅವನ ವಿರೋಧ ದೇವ್ರನ್ನ ಪೂಜೆ ಮಾಡ್ರಿ ಅಂತ ಹೇಳ್ತಾನೆ ಅದೇನಂದ್ರೆ ದೇವರು ಬೇರೆ ಯಾರು ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ರೆ ಈ ದೇಶಕ್ಕೆ ಸೂರ್ಯ ಹೆಂಗ್ ಸತ್ಯ ಅಲ್ಲ ಅದೇ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರಿಗಿಂತ ಹೆಚ್ಚು ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ದೇವರುಗಳನ್ನೇಜೆ ಮಾಡಿ ಅವಕಾಶ ಮಾಡಿಕೊಟ್ಟಂತ ಶ್ರೇಷ್ಠ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗಾಗಿ ನಿಮ್ಮ ಎಲ್ಲಾ ದೇವರಿಗಿಂತ ಶ್ರೇಷ್ಠ ದೇವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಕೇಳೋದ್ರಲ್ಲಿ ನಮ್ಗೆ ಹೆಮ್ಮೆ ಅನುಸರು ಅಂತ ಅಂದ್ಕೊಳ್ತೇವೆ ಸ್ನೇಹಿತರೆ ಅಮಿತ್ ಶಾ ಹೇಳಿಕೆ ಒಂದ್ ರೀತಿಯ ಅಧಿವೇಶನದ ಹೇಳಿಕೆಯಾಗಿ ನಾವು ಪರಿಗಣಿಸ್ತೀವಿ ಈ ದೇಶದ ಕೇಂದ್ರ ಇರತಕ್ಕಂತ ಒಬ್ಬ ಗೃಹ ಮಂತ್ರಿಗೆ ಆ ಗೃಹ ಮಂತ್ರಿಗೆ ಕಾನೂನು ಏನೋ ಗೊತ್ತಿಲ್ಲ ಪಾರ್ಲಿಮೆಂಟ್ರಿ ಪಾರ್ಲಿಮೆಂಟ್ರಿ ಪ್ರೊಸೀಜರ್ ಏನಂತ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಮತ್ತು ಈ ಸಂವಿಧಾನವನ್ನ ಅವಹೇಳನ ಮಾಡುವಂತ ಸಂವಿಧಾನದ ಪಿತಮಹ ನಮ್ಮೆಲ್ಲರ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನವನ್ನು ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋದಂತ ಹೇಳಿದ್ರೆ ಈ ದೇಶದ ನೂರು ಕೋಟಿ ಜನರಿಗೆ ಅವಮಾನ ಮಾಡದ ಹಾಗೆ ಈ ದೇಶದ ಮೂಲ ನಿವಾಸಿಗಳಿಗೆ ಅವಮಾನ ಮಾಡದ ಹಾಗೆ ಈ ದೇಶದ ಪರಂಪರೆಗೆ ಅವಮಾನ ಮಾಡಿದ ಹಾಗೆ ನಮ್ಗೆ ಇವತ್ತು ಈ ದೇಶದಲ್ಲಿ ಯಾರಾದ್ರೂ ನಿಜವಾದಂತಹ ದೇವರು ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಡಾಕ್ಟರ್ ಬಾಬಾ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರಣಕ್ಕಾಗಿ ಇವತ್ತು ನಾವು ಶಿಕ್ಷಣ ಪಡೆದಿದ್ದೇವೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಾವು ಉದ್ಯೋಗ ಪಡೆದಿದ್ದೇವೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣಕ್ಕಾಗಿ ಘನತೆಯಿಂದ ನಾವು ಇವತ್ತು ಇದ್ದೇವೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಸ್ಪೃಶ್ಯತೆಯಿಂದ ನಿವಾರಣೆಯಾಗಿ ಇವತ್ತು ಘನತೆಯಿಂದ ಇದ್ದೀವಿ ನಮ್ಮ ದೇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರೇಳಿ ನಮ್ಮ ದೇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿಡಿಗೇಡಿ ಅಮಿತ್ ಶಾಗೆ ಇವತ್ತು ಹೇಳಬೇಕಾಗಿದೆ ಅಮಿತ್ ಶಾ ನಮಗೆ ಯಾವ ವರ್ಗ ನರಕದ ಮೇಲೆ ನಂಬಿಕೆ ಇಲ್ಲ ಯಾವ ಸ್ವರ್ಗ ನರ್ಕದ ಮೇಲೆ ನಮಗೆ ನಂಬಿಕೆ ಇಲ್ಲ ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತಹ ಸಂವಿಧಾನದ ಮೇಲೆ ನಂಬಿಕೆ ಇದೆ